ಆಯ್ ಶಾಂತೇಶ್, ದಾನೆ ಲೇಟ್ ಸಿಸ್? ಲೇಟ್ ಆಂಡ್, ಸೀರೆ ತನನೇ ಲೇಟ್ ಆಂಡ್. ತಮ್ನೇಲ್ ರೆಡಿ ಆನಾಗ ಬೊಕ್ಕಲ್ ಲೇಟ್ ಆಂಡ್. ಅಡಿಗೆ ಆಂಡ್ ಸಿಸ್, ಅಡಿಗೆ ಆಂಡಿ. ಪತ್ತೊಂಜಿ ಮುಕ್ಕಲೆ ಶುರು ಮಲ್ದೆ, ಇದ ಮುಟ ಆಂಡ್ ಕರ್ಮ. ದಾದೆ ಕಜಿಪು ಸಿಸ್? ದಾದ ಕಜಿಪು ಎಂಕ್ ಉಂಡು ಲ ಬೀನ್ಸ್ ಬೀನ್ಸ್. ಹೇಮಂತಾಯ್ ಸೂಪರ್ ಬನ್ನದಲ್ಲ ಶಾಂತೇಶ್. ಹಾಯ್ ಹೇಮಂತ್. ಹೇಮಂತ್ ಬೊಕ್ಕ ಮನಸ್ ಮಲ್ತಾರ? ಕ್ಯಾಟ್ರಿಂಗ್ ಉಲ್ಲೆ, ಕ್ಯಾಟ್ರಿಂಗ್ ಉಲ್ಲಾರ? ಓ, ಈ ಕಲರ್ ಕಲರ್ ಸೀರೆ ಅದು ಬಾರಿ ಬಂಗಾರ. ಆರೆಂಜ್ ಡ್ರೆಸ್ ಇಜ್ಜಿ, ಕಲರ್ ಮಾತ್ರ ಉಪ್ಪುಂಡು, ಒಂದು ಸೀರೆ ಮಾತ್ರ ಉಪ್ಪುಂಡು. ವನಸ್ ನನ ಅವಡು ಅಂದ. ಶಾಂತಕ್ಕ ಆಯ್ ಪನದಲ್ಲೇರು. ದಾದ ಮನ್ಪುವಾರು ಪನದಲ್ಲೇರು. ಹೇಮಂತ್ ಏರು ದಾದ ಮನ್ಪುನು? ಪ್ರೀತಿ ಅಕ್ಕ ಸೂಪರ್ ಅಂದ, thank you. ಸಂಪು ಕಾಂಡೆ ಲೈವ್ ಮಲ್ತೀನಿ ಸಿಸ್, ನೆಟ್ವರ್ಕ್ ಇಜ್ಜ ಅಯ್ಯಯ್ಯ. ಸಂಪುನ ದಾನಿ ಅಂಚೆನೆ ಲೈವ್ ಪೂರ. ಅಪಗ ಲೈನ್ ಪಾಡ್ರೆ ಉಂಡು ಹೇಮಂತ್ಗ್. ಹೇಮಂತ್ಗೆ ಲೈನ್ ಪಾಡ್ರೆ ಉಂಡು. ಎನ್ನ ದಾನಿ ಸ್ಟ್ಯಾಂಡ್ ಸರಿ ಉಂತೊಂದುಜ್ಜಿ, ಗೊತ್ತಾವೊಂದುಜ್ಜಿ. ಕ್ಯಾಟ್ರಿಂಗ್ ಉಂಡು. ಇನಿ ಲೈನ್ ಪಾಡ್ರೆ ಉಂಡು ಹೇಮಂತ್ ಗತಾ. ಪ್ರೀತಿ ಅಕ್ಕ ಬಾಯ್ ಪೋಪಿನಾ? ಓಕೆ ಓಕೆ, ಪೋದು ಬಲೆ. Ashu hi. Like done, thank you. Shantesh, ದಾದ ಅಡಿಗೆ, ದಾದ ಅಡಿಗೆ ಮಲ್ತಾರ್? ದಾದ ಸ್ಪೆಷಲ್? ಬೇಲೆ ಉಲ್ಲೆ. ಓಕೆ ಓಕೆ ಹೇಮಂತ್, ಪೋಲಿ, ಬೊಕ್ಕ ಬರ್ಪೆ. Okay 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 okay, ಪೋದು ಬಲೆ, ಬೇಲೆ ಮಲ್ಪಲೆ ಫಸ್ಟ್, ಲೈವ್ ಪೂರ ಬೊಕ್ಕ.
ಬೆಂಡೆಕಾಯಿ ಅಂದ ಎನ್ನ ಏನಿಲ್ಲ, ಬೀನ್ಸ್ ಮಲ್ತೀನಿ. ನನ್ನ ಮಧ್ಯಾಹ್ನ ಬಯ್ಯ ಕೂಡ ಬೇತೆ ಮಲ್ಪೊಡು ದಾದಂಡಲ. ಇತ್ತೆ ಪಿಕಾಕ್ ಗ್ರೀನ್ಲಾ ಸೀರೆನೆ ತುತ್ತೋಡ ಅಂದ್ ಕರ್ಮ ಮಾರೆ. ಪಿಕಾಕ್ ಗ್ರೀನ್ಲಾ ಸೀರೆ ಉಂಡ ಗೊತ್ತು ಜೌಲ ಎಡ್ಡೆ ಸೀರೆ. Thank you Shantesh. Hi Preethi, good morning. Good morning, very good morning. ಹೇಗಿದ್ದೀರಾ ರವಿ ಅವರೇ? ಆಯ್ತಾ ಊಟ? ಆಯ್ತಾ ಊಟ? ಆಯ್ತಾ ಟಿಫನ್ ಆಯ್ತಾ? ಸೂಪರ್ ಲುಕಿಂಗ್ ಹೌದಾ? Thank you. ಏನು ಸ್ಪೆಷಲ್ ಮಾರೆ ಇವತ್ತು? ನವರಾತ್ರಿ ಅದು ಸೆವೆಂತ್, 7ನೇ ದಿನ ಅಲ್ಲ, ಸೆವೆಂತ್ ಡೇಸ್ ಅಲ್ಲ. ನನಗೆ ಅದಕ್ಕೆ ಆರೆಂಜ್ ಕಲರ್ ಸೀರೆ ಉಟ್ಟದ್ದು. ಲೈವಿಗೆ ಜಾಯ್ನ್ ಆಗಿ ಲೈಕ್ ಕೊಡಿ. ಹೌದು, ಬನ್ನಿ ನಮ್ಮ ಮನೆಗೆ ಮಾರೆ ಊಟಕ್ಕೆಯಾ? ಆಯಿತು, ಬರುವ. ಸೂಪರ್ ಸಾರಿ ಮರೆ, ಹೌದಾ? Thank you, thank you. ಏನು ಊಟ ಆಯ್ತಾ ರವಿ ಅವರದ್ದು? ಊಟ ಆಯ್ತಾ? ಟಿಫನ್ ಆಯ್ತಾ? ಶಾಂತೇಶ್ ಟೆಂಪಲ್ ಪೋಯರೆ. ಊಟ ಇಲ್ಲ ಪ್ರೀತಿ. ಹೌದಾ? ನಂದು ಸಹ ಊಟ ಆಗಲಿಲ್ಲ ಇವತ್ತು. ಲೇಟ್ ಆಯಿತು ನಾನು ಲೈವ್ ಸ್ಟಾರ್ಟ್ ಮಾಡುವಾಗ. ಇನ್ನು 2:30 ತನಕ ಲೈವ್ ಮಾಡಬೇಕಂತ ಇವತ್ತು. ಆಯ್ತು, ಮಾಡಿ. ಕಷ್ಟ ಆಗ್ತದೆ 2:30 ತನಕ ಕೂತ್ಕೊಳ್ಳಿಕ್ಕೆ. ಹೌದಾ? ಆಯ್ತು ಮಾಡಿ. ಹೌದಾ?